ಓಕೆ, ಕಾಲ್ ಮುಂದಕ್ಕೆ ಚಾಚಿ ಸ್ಟಾರ್ಟ್. ದಂಡಾಸನದಲ್ಲಿ ಆರಾಮಾಗಿ ಕುತ್ಕೊಳ್ಳಿ. ಇನ್ನೊಂದ್ಸರಿ ಮಾಡೋಣವಾ? ಇನ್ನೊಂದ್ಸರಿ ಮಾಡೋಣವಾ? ಎಸ್, ಎರಡು ಪಾದಗಳನ್ನು ಕೂಡಿಸಿ. Join your feet. ಹಿಂದಕ್ಕೆ ತಗೊಳ್ಳಿ ಪಾದ. ಬೆನ್ನು ಸೀದಾ ಇಟ್ಕೋಬೇಕು. ಭದ್ರ ಅಂದ್ರೆ ಶಿವ. ಶಕ್
ಆಗಿರಲಿ. ನೀವೇ ಕುಳಿತಿರುವ ಸ್ಥಳಕ್ಕಷ್ಟೇ ಮನಸ್ಸನ್ನು ತೆಗೆದುಕೊಂಡು ಬನ್ನಿ. ನಮಸ್ಕಾರ ಮುದ್ರೆ ಮಾಡ್ಕೊಳ್ಳಿ. ಎಲ್ಲರೂ ಏಕಕಾಲಕ್ಕೆ ನಮ್ಮೊಂದಿಗೆ ಓಂಕಾರ ಮಂತ್ರ. One more time. Repeat, repeat three times. ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಸಿದ್ ದುಃಖ ಭಾಗ್ ಭವೇತ್. Now slowly rub your palms. ಕೈಗಳು ಉಜ್ತಾ ಹೋಗಿ. Gently rub your palms. ಕೈಗಳನ್ನ ಕಂಗಳ ಮೇಲೆ ಇಟ್ಕೊಳ್ಳಿ. ಬಿಸಿಯಾದ ಅಂಗೈ ಹಸ್ತಗಳು ಕಂಗಳ ಮೇಲೆ ಇರಲಿ. ಕೈಗಳ ನಿಧಾನ ಮುಂದೆ ತೆಗೆದುಕೊಂಡು ಬೊಗಸೆ ಮಾಡ್ಕೊಳ್ಳಿ. ನಿಧಾನ ಕಂಗಳು ತೆರಿತಾ ನಿಮ್ಮ ಅಂಗೈ ಹಸ್ತಗಳನ್ನು ಗಮನಿಸ್ಕೊಳ್ಳಿ. ಇನ್ನೊಂದ್ಸಲ ಕೈಗಳು ಉಜ್ಕೊಳ್ಳಿ, ಮುಖಕ್ಕೆಲ್ಲ ಒರೆಸ್ಕೊಳ್ಳಿ. ಹಾ, ಆನಂದ ಆಯ್ತಲ್ವಾ?
Three, four, five, six, seven, eight, nine.
Eyes. Now slowly take your palms away from your eyes and make a cup shape. Now gently open your eyes. Now slowly see the cross lines of your palms. ನಿಮ್ಮ ಅಂಗೈ ಹಸ್ತರೇಖೆಗಳನ್ನು ಗಮನಿಸ್ತಾ ಹೋಗಿ. ಸರ್ವೇ ಭದ್ರಾಣಿ ಪಶ್ಯಂತು ಮಾ. Relax your whole body. Keep a
ಕೆಳಗಡೆ ಕೆಳಗಡೆ ನಾನು ಕಾಣಿಸ್ತಾ ಇದ್ದೀನಾ? ಇನ್ನು ಸ್ವಲ್ಪ. ಓಕೆ, ಮೇಲೆ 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 ಮೇಲೆ. ಕೊನೆ ಸಾರಿ, ಇನ್ನು ಸ್ವಲ್ಪ ಕೆಳಗೆ ನಿಂತ್ಕೊಂಬಿಡಿ ಒಂದು ತಾಸಲ್ಲೇ. ಓಕೆ, ಮೇಲ್ ಬನ್ನಿ. ಎಸ್, ಆರಾಮಾಗಿ ಕೈಗಳನ್ನು ಇಳಿಸಿ. ಈಗ ಸ್ವಲ್ಪ.